ನೀವು ಇನ್ನೂ ಯಾಕೆ ನಿಮ್ಮ ಜೀವನದಲ್ಲಿ ದಿಕ್ಕಿಲ್ಲದೆ ತೇಲುತ್ತಿದ್ದೀರಿ? ಪ್ರತಿದಿನ ಅದೇ ರೀತಿ ಎದ್ದು ಅದೇ ಕೆಲಸ ಮಾಡಿ ಮಲಗುತ್ತಿದ್ದೀರಿ. ಎಲ್ಲರೂ ಹೇಳುತ್ತಾರೆ, ನಿಮ್ಮ passion ಹುಡುಕಿ. ಆದರೆ ಇದೆಲ್ಲ ಕೇವಲ ಮಾತು. ಅರ್ಧ ಜನ passion ಇಲ್ಲದೆಯೇ ಜೀವನ ಕಳೆದುಕೊಳ್ಳುತ್ತಿದ್ದಾರೆ. ಇನ್ನೊಬ್ಬರು ಇನ್ಸ್ಟಾಗ್ರಾಮ್ನಲ್ಲಿ quotes ಓದಿ motivate ಆಗುತ್ತಿದ್ದಾರೆ. ಆದರೆ ಇದು ತಪ್ಪು ವಿಧಾನ. ನಿಜವಾದ ಸತ್ಯ ಬೇರೆಯಾಗಿದೆ. Purpose ಹುಡುಕುವುದು ಅಲ್ಲ, ನಿರ್ಮಿಸುವುದು. ನೀವೇ ನಿಮ್ಮ ಜೀವನಕ್ಕೆ ಅರ್ಥ ಕೊಡಬೇಕು. ಮೊದಲು ನೀವು ಯಾವುದರಲ್ಲಿ ನೈಸರ್ಗಿಕವಾಗಿ ಒಳ್ಳೆಯವರು ಅಂತ ಗುರುತಿಸಿ. ಆ ಕೌಶಲ್ಯಗಳನ್ನು ಪಟ್ಟಿ ಮಾಡಿ. ಎರಡನೇ, ಯಾವ ಸಮಸ್ಯೆಗಳು ನಿಮ್ಮನ್ನು ಕೆರಳಿಸುತ್ತವೆ ಅಂತ ನೋಡಿ. ನೀವು ಯಾವುದನ್ನು ಬದಲಾಯಿಸಲು ಬಯಸುತ್ತೀರಿ? ಮೂರನೇ, ನಿಮ್ಮ skills ಮತ್ತು problems ಅನ್ನು ಜೋಡಿಸಿ. ಇಲ್ಲಿಯೇ ನಿಮ್ಮ purpose ಜನಿಸುತ್ತದೆ. ನಾಲ್ಕನೇ, ಸಣ್ಣ ಸಣ್ಣ action ತೆಗೆದುಕೊಳ್ಳಿ. ದೊಡ್ಡ ಯೋಜನೆಗಳ ಬದಲು ಪ್ರತಿದಿನ ಒಂದು ಹೆಜ್ಜೆ ಮುಂದಿಡಿ. ನೋಡಿ, ನಿಮ್ಮ ಮೆದುಳು ಸ್ಪಷ್ಟತೆಯನ್ನು ಬಯಸುತ್ತದೆ. ಅಸ್ಪಷ್ಟತೆಯಲ್ಲಿ ಅದು ಗೊಂದಲಗೊಳ್ಳುತ್ತದೆ. ಆದ್ದರಿಂದ ನೀವು ಏನು ಮಾಡಬೇಕು ಅಂತ ಸ್ಪಷ್ಟವಾಗಿ ತಿಳಿದಾಗ ನಿಮ್ಮ ಮೆದುಳು ನಿಮಗೆ ಸಹಾಯ ಮಾಡುತ್ತದೆ. ಅವಕಾಶಗಳು ದಿಕ್ಕಿಸುತ್ತದೆ. ಸರಿಯಾದ ಜನರು ಭೇಟಿಯಾಗುತ್ತಾರೆ. ನಿಮಗೆ ಬೇಕಾದದ್ದೆಲ್ಲ ಈಗಾಗಲೇ ನಿಮ್ಮಲ್ಲಿ ಇದೆ. ಕೇವಲ ನಿರ್ಧಾರ ತೆಗೆದುಕೊಳ್ಳಬೇಕು. ಇಂದೇ ಆರಂಭಿಸಿ. ಇನ್ನು ಸಮಯ ಕಳೆದುಕೊಳ್ಳಬೇಡಿ. ನಿಮ್ಮ purpose ನಿಮ್ಮನ್ನು ಕಾಯುತ್ತಿದೆ.